ಮಾಧ್ಯಮದ ಎಲ್ಲ ಸ್ನೇಹಿತರಿಗೆ ಈ ಒಂದು ಗೋಷ್ಠಿಗೆ ಸ್ವಾಗತವನ್ನು ಕೋರುತ್ತಾ, ದಿನಾಂಕ 11, 12, 13, 14, 4 ದಿನಗಳ ಕಾಲ ಬೆಂಗಳೂರಿನಲ್ಲಿ ನಡೆದಿರುವ ಜಾಗತಿಕ ಬಂಡವಾಳ ಹೂಡಿಕೆದಾರರ ಸಮಾವೇಶ ಇನ್ವೆಸ್ಟ್ ಕರ್ನಾಟಕ 2025 ಅದರ ಪ್ರಯುಕ್ತ ಈ ಒಂದು ಮಾಧ್ಯಮ ಗೋಷ್ಠಿಯನ್ನು ಇವತ್ತು ಇಲ್ಲಿ ಕರೆದಿದೆ. ಭಾಳಷ್ಟು ಮಾಧ್ಯಮ ಸ್ನೇಹಿತರು Vijayapur ಜಿಲ್ಲೆಗೆ, ಉತ್ತರ ಕರ್ನಾಟಕಕ್ಕೆ ಈ ಬಂಡವಾಳ ಹೂಡಿಕೆದಾರರ ಸಮಾವೇಶದಲ್ಲಿ ಏನೆಲ್ಲ ಒಪ್ಪಂದಗಳಾಗಿದ್ದಾವೆ, ಏನೆಲ್ಲ ನಿರೀಕ್ಷೆಗಳಿದ್ದಾವೆ ಅನ್ನೋದನ್ನು ಕೇಳ್ತಾಯಿದ್ರು. ನಾನು ಎಲ್ಲರನ್ನು ಕರೆಸಿ ತಮಗೆ ಆ ಮಾಹಿತಿಯನ್ನು ಕೊಡಬೇಕು ಅಂತ ಹೇಳಿ ಸಂತೋಷ ಈ ಮಾಧ್ಯಮ ಗೋಷ್ಠಿಯನ್ನು ಕರೆದಿದ್ದೆ. ಮೊಟ್ಟ ಮೊದಲನೇದಾಗಿ ಐತಿಹಾಸಿಕವಾಗಿ ಬೆಂಗಳೂರಿನಲ್ಲಿ ನಡೆದ ಇನ್ವೆಸ್ಟ್ ಕರ್ನಾಟಕ 2025 ಜಾಗತಿಕ ಬಂಡವಾಳ ಹೂಡಿಕೆದಾರ ಸಮಾವೇಶ ಅತ್ಯಂತ ಯಶಸ್ವಿ ಸಮಾವೇಶದಲ್ಲಿ ಒಂದು ಅನ್ನೋದನ್ನು ಇಡೀ ಭಾರತ ದೇಶ ಇವತ್ತೊಂದು ದಿವಸ ಮನಗಂಡಿದೆ. ಭಾಳ ಅರ್ಥಪೂರ್ಣವಾಗಿ ಇವತ್ತೊಂದು ದಿವಸ ನಾವು ಈ ಒಂದು ಇನ್ವೆಸ್ಟ್ ಕರ್ನಾಟಕ 25-25 ಮಾಡಿದ್ದೀವಿ. ನಮ್ಮ ಒಂದು ಥೀಮ್ ಏನಿತ್ತು, ರೀಇಮ್ಯಾಜಿನಿಂಗ್ ಗ್ರೋತ್, ಪ್ರಗತಿಯ ಮರುಕಲ್ಪನೆ. ಆ ಪ್ರಗತಿಯ ಮರುಕಲ್ಪನೆ ಯಾವ ರೀತಿ ಆಗಬೇಕು ಅಂದರೆ ಅದು ಟೆಕ್ ಡ್ರಿವನ್ ಇರಬೇಕು. ಅಂದರೆ ತಾಂತ್ರಿಕ ಶಕ್ತಿಯಿಂದ ಅದನ್ನು ನಡೆಸುವಂಥದ್ದು ಟೆಕ್ ಡ್ರಿವನ್. ಎರಡನೇದು ಗ್ರೀನ್, ಅಂದರೆ ಪರಿಸರ ಸ್ನೇಹಿಯಾಗಿರುವಂಥದ್ದು, ಹಸಿರು. ಮೂರನೇದಾಗಿ ಎಲ್ಲವನ್ನ ಒಳಗೊಂಡು, ಇನ್ಕ್ಲೂಸಿವ್ ಅಂತೇಳಿ, ಎಲ್ಲರನ್ನ ಒಳಗೊಂಡು, ಎಲ್ಲವನ್ನ ಒಳಗೊಂಡು ಇರಬೇಕು ಅಂತ. ಪ್ರಮುಖವಾಗಿ ನಾಲ್ಕನೇದು ರೆಸಿಲೆನ್ಸ್, ಅಂದರೆ ಏನು ಬದಲಾವಣೆಗಳಾಗ್ತಾ ಇದ್ದಾವೆ ಭಾಳ ಅತ್ಯಂತ ಒಂದು ಕ್ಷಿಪ್ರಗತಿಯಲ್ಲಿ, ವೇಗದ ಇದರಲ್ಲಿ ಜಾಗತಿಕ ಮಟ್ಟದಲ್ಲಿ ಬದಲಾವಣೆಗಳೇನಾಗ್ತಾ ಇದ್ದಾವೆ, ಆ ಬದಲಾವಣೆಗೆ ಇವತ್ತು ದಿವಸ ನಾವು ಎದುರಿಸುವಂಥ ಒಂದು ಸಾಮರ್ಥ್ಯ ಇರಬೇಕು, ಅಷ್ಟು ಸದೃಢ ಆಗಿರಬೇಕು, ರೆಸಿಲೆನ್ಸ್ ಅಂತೀವಿ. ಈ ನಾಲ್ಕು ಇದನ್ನಿಟ್ಕೊಂಡು ನಾವು ಮಾಡಿದಾಗ ಇವತ್ತು 11ನೇ ತಾರೀಕಿಗೆ ಸಾಯಂಕಾಲ ಉದ್ಘಾಟನೆಗಂತೂ ಭಾಳ ದೊಡ್ಡ ಪ್ರಮಾಣದಲ್ಲಿ ಇವತ್ತೊಂದು ದಿವಸ ರಾಜನಾಥ್ ಸಿಂಗ್ ಅವರು ಉದ್ಘಾಟನೆಯನ್ನು ಮಾಡಿದರು. ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಅವರ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದರು. DK Shivakumar ಅವರು, ಇನ್ನೂ ಇನ್ನಿತರ ಎಲ್ಲ ಸಚಿವರುಗಳು ಮತ್ತು ಉದ್ಯಮಿಗಳಾದಂಥ ಆನಂದ್ ಮಹೀಂದ್ರ, ಸಜ್ಜನ್ ಜಿಂದಾಲ್, ಕಿರಣ್ ಮಜುಮ್ದಾರ್, ಆಮೇಲೆ ಜಾಗತಿಕ ಮಟ್ಟದಲ್ಲೂ ಕೆಲವೊಂದು ಇಂಡಸ್ಟ್ರಿಯಲಿಸ್ಟ್ ಎಲ್ಲನೂ ಕೂಡ ನಮ್ಮ ಗೀತಾಂಜಲಿ ಕಿರ್ಲೋಸ್ಕರ್ ಇರ್ಬೋದು, ಹೀಗೆ ಭಾಳ ಜನ ಇವತ್ತೊಂದು ದಿವಸ ಅದರಲ್ಲಿ ಭಾಗವಹಿಸಿದರು. ಯಶಸ್ವಿಯಾಗಿ ಇನಾಗ್ರೇಷನ್ ಆಯಿತು. ತದನಂತರ 12, 13 ದಿವಸ, 2 ದಿವಸ ಅನೇಕ ರೌಂಡ್ ಟೇಬಲ್ ಕಾನ್ಫರೆನ್ಸಸ್ಸು, ಗೋಷ್ಠಿಗಳು ಇವೆಲ್ಲವೂ ಕೂಡ ಆಯಿತು. ಪ್ರಪ್ರಥಮ ಬಾರಿಗೆ 60ಕ್ಕೂ ಹೆಚ್ಚಿಗೆ ಜಗತ್ತಿನಲ್ಲಿರುವಂಥ ವಿವಿಧ ಕ್ಷೇತ್ರದಲ್ಲಿರುವಂಥ ಗಣ್ಯರು, ಎಕ್ಸ್ಪರ್ಟ್ಸು ಮತ್ತು ಉದ್ಯಮೆದಾರರು, ಉದಾಹರಣೆಗೆ ವೋಲ್ವೋ ಚೇರ್ಮನ್ ಏನಿದ್ದಾರೆ, ವೋಲ್ವೋ ಚೇರ್ಮನ್ ಅವರು ಇವತ್ತೊಂದು ದಿವಸ ಮೊಬಿಲಿಟಿ ಅಂದರೆ ಇದೆಲ್ಲನೂ ಕೂಡ ವಾಹನಗಳ ಇದ್ರದ್ದು ಏನಿದೆಯಲ್ಲ ಮೊಬಿಲಿಟಿ ಮೇಲೆ ಇವತ್ತೊಂದು ದಿವಸ ಅವರು ಒಂದು ರೌಂಡ್ ಟೇಬಲನ್ನು ಮಾಡಿದರು. ಜನ ನಿಲ್ಲಕ್ಕೂ ಕೂಡ ಜಾಗ ಇರಲಿಲ್ಲ ಅಷ್ಟು ಜನರು. ಯಾವ ರೀತಿ ಇವತ್ತು ಆ ಕ್ಷೇತ್ರ ಮುನ್ನಡೀತದೆ. ಮೌಂಟೆಂಗ್ ಸಿಂಗ್ ಅಹ್ಲುವಾಲಿಯಾ ಬಂದಿದ್ದರು. ಇನ್ನೂ ಅನೇಕರು, ಒಂದಲ್ಲ ಎರಡಲ್ಲ, ಇನ್ನೂ ಅನೇಕರು. ಈ ಎಲ್ಲ 60 ಜನ ಯಾವ ರೀತಿ ವರ್ಲ್ಡ್ ಎಕನಾಮಿಕ್ ಫೋರಮ್ನಲ್ಲಿ ಆಗ್ತದೆ ವಿಶ್ವ ದಾವೋಸ್ನಲ್ಲಿ, ಅದರ ಒಂದು ಭಾಗವಾಗಿ ಇವತ್ತು ದಿವಸ ಇದು ಮಾಡಿದ್ವಿ. ಅದ್ರ ಜೊತೆಗೆ ನಾವು ಅವಾರ್ಡ್ಸನ್ನು ಕೂಡ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಏನು ಕೊಡುಗೆಯನ್ನು ಕೊಟ್ಟಿದ್ದಾರೆ. ವಿಕ್ರಮ್ ಕಿರ್ಲೋಸ್ಕರ್ ಇವತ್ತು ನಮ್ಮ ಮಧ್ಯೆ ಇಲ್ಲ. ಟೊಯೋಟಾ ಕಿರ್ಲೋಸ್ಕರ್ ಏನಿದೆ, ವಿಕ್ರಮ್ ಕಿರ್ಲೋಸ್ಕರ್ ಅವ್ರಿಗೆ ಅವರ ಮರಣೋತ್ತರ ಪ್ರಶಸ್ತಿಯನ್ನು ಇವತ್ತು ದಿವಸ ವಿಕ್ರಮ್ ಕಿರ್ಲೋಸ್ಕರ್ ಅವರು ಕೊಟ್ಟಿದ್ದೀವಿ. ಸಜ್ಜನ್ ಜಿಂದಾಲ್ ಅವ್ರು ಕೊಟ್ಟಿದ್ದೀವಿ. ಎಂಪ್ಲಾಯ್ಮೆಂಟ್ ಕ್ಯಾಟಗರಿಯಲ್ಲಿ ಇವತ್ತು ದಿವಸ ಟಾಟಾ ಎಲೆಕ್ಟ್ರಾನಿಕ್ ಸರ್ವಿಸಸ್ಸು, ಹೀಗೆ ಅನೇಕರಿಗೆ ಬೇರೆ ಬೇರೆ ಮಾನದಂಡ ಮೇಲೆ ಯಾರು ಹೈಯೆಸ್ಟ್ ಇನ್ವೆಸ್ಟ್ಮೆಂಟ್ ಕೊಟ್ಟಿದ್ದಾರೆ, ಹೈಯೆಸ್ಟ್ ಎಂಪ್ಲಾಯ್ಮೆಂಟ್ ಕೊಟ್ಟಿದ್ದಾರೆ, ಪೇಟೆಂಟ್ಸ್ ಯಾರು ಹೈಯೆಸ್ಟ್ ಇದು ಮಾಡಿದ್ದಾರೆ, ಈ ಎಲ್ಲವನ್ನು ವಿವಿಧ ಇದರಲ್ಲಿ ಒಂದು ಪಾರದರ್ಶಕವಾಗಿ ಒಂದು ಸಮಿತಿ ಅದಕ್ಕೆ ರಚನೆ ಮಾಡಿ ಅದ್ರ ಎಕ್ಸ್ಪರ್ಟ್ನಿಂದ ಅದನ್ನು ಮಾಡಿದ್ದೀವಿ. SMEಸ್ಗೂ ಕೂಡ ಅವಾರ್ಡನ್ನು ಕೊಟ್ಟಿದ್ದೀವಿ. ಹೀಗೆ ಭಾಳಷ್ಟು ಅರ್ಥಪೂರ್ಣವಾಗಿ ಇವತ್ತು ದಿವಸನ ಮಾಡಿದ್ದೀವಿ. ಅವೆಲ್ಲವನ್ನು ಕೂಡ ನಿಮಗೆ ನಾನು ಶೇರ್ ಮಾಡ್ತೀನಿ. ಈಗಾಗಲೇ ಬೆಂಗಳೂರಿನಲ್ಲಿ ಮಾಧ್ಯಮ ಗೋಷ್ಠಿಯನ್ನು ಮಾಡಿ ಇವತ್ತೊಂದು ದಿವಸ ನಾವು ಎಲ್ಲ ಅದನ್ನು ಮಾಡಿದ್ದೇವೆ. ಸುಮಾರು ಡಿಟೇಲ್ ಹೋಗೋದಲ್ಲ, ಸುಮ್ಮನೆ ಈ ಒಂದು ಇದರ ಜಿಮ್ ಅಂಗವಾಗಿ 10 ಲಕ್ಷ ಕೋಟಿ 27 10, 10.27 lakhs, 10,27,000 ಕೋಟಿ ಒಂದು ನಮ್ಮಲ್ಲಿ ಬಂಡವಾಳ ಹೂಡಿಕೆಯ ಒಪ್ಪಂದಗಳು ಇವತ್ತೊಂದು ದಿವಸ ನಮ್ಮ ಜೊತೆಗಾಗಿದ್ದಾವೆ. 6 ಲಕ್ಷ ಜನರಿಗೆ ಉದ್ಯೋಗ ಸಿಗ್ತದೆ. ಅದರಲ್ಲಿ 75% ಇನ್ವೆಸ್ಟ್ಮೆಂಟು. ಭಾಳ ಸಲ ನೀವು ನಮ್ಮ ಮಾಧ್ಯಮದವ್ರು ಎಲ್ಲ ಕಡೆಯೂ ಕೂಡ ಕೇಳ್ತಾ ಇದ್ರಿ, ಬಿಯಾಂಡ್ ಬ್ಯಾಂಗ್ಳೂರು, ಬೆಂಗಳೂರು ಹೊರತುಪಡಿಸಿ 75%. ಅದರಲ್ಲಿ ಮತ್ತೆ ಆ 75% ಬಿಯಾಂಡ್ ಬೆಂಗಳೂರಿನಲ್ಲಿ 45% ಉತ್ತರ ಕರ್ನಾಟಕಕ್ಕೆ, ನಾರ್ತ್ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ ಇರ್ಬೋದು, ಮುಂಬೈ ಕರ್ನಾಟಕ ಇರ್ಬೋದು, 45%. ಅಂದರೆ ಪ್ರಪ್ರಥಮ ಬಾರಿಗೆ ಇವತ್ತಿನ ದಿವಸ ಬಿಯಾಂಡ್ ಬೆಂಗಳೂರಿಗೂ ಕೂಡ ಒಂದು ಚಲನೆ ಸಿಕ್ಕಿದೆ, ಇವತ್ತಿನ ದಿವಸ ವೇಗ ಸಿಕ್ಕಿದೆ. ಮತ್ತು ಇದೆಲ್ಲವೂ ಕೂಡ ಇದು ಪ್ರಾರಂಭ. ನಾನು ಹೇಳ್ತೇನೆ, ನಾಳೆ ಮತ್ತೆ ನಾನು ಒಂದು ಕಂಪ್ನಿ ಜೊತೆ, ಒಂದು ಕಂಪ್ನಿ ಕ್ರೋನ್ಸ್ ಅಂಥೇಳಿ ಕಂಪ್ನಿ, ಈ ಬಾಟ್ಲಿಂಗ್ ಇದರಲ್ಲಿ ಭಾಳ ವರ್ಲ್ಡ್ನ ಲೀಡರು. ಯಾವುದೇ ಕೋಕಾ ಕೋಲಾ ಇರ್ಬೋದು, ಬೇರೆ ಯಾವುದೇ ಬಿಯರ್ಗಳು ಇರ್ಬೋದು, ಮತ್ತೊಂದು ವಿಸ್ಕಿದು ಇರ್ಬೋದು, ಎಲ್ಲದಕ್ಕೂ ಕೂಡ ಬಾಟ್ಲಿಂಗ್ ಇದಕ್ಕೆ ಅವರು ವರ್ಲ್ಡ್ ಲೀಡರ್. ಮಷಿನ್ಸ್ ತಯಾರು ಮಾಡ್ತಾರೆ, ಪರ್ ಮಿನಿಟ್ 1 ಲಕ್ಷ ಹಿಂಗೆ ಏನ್ರಿ, ಪರ್ ಅವರ್ 1 ಲಕ್ಷ. ಕ್ರೋನ್ಸ್ ನಾಳೆ, ನಾಳೆ ಕ್ರೋನ್ಸ್, ನಾಳೆ ನಾಳೆ ಭೂಮಿ ಪೂಜೆ ಇದೆ. ಆಮೇಲೆ ಇನ್ನೊಂದು ಕಂಪ್ನಿ ಜೊತೆ ನಾಳೆ ಚರ್ಚೆ ಮಾಡ್ತಾ ಇದ್ದೀವಿ. ನಿನ್ನೆ ಬಿಟ್ಟು ಮೊನ್ನೆನೂ ಕೂಡ ಒಂದು ಕಂಪ್ನಿ ಜೊತೆ ಚರ್ಚೆ ಮಾಡಿದ್ದೀವಿ. ಅಂದರೆ ಇದು 10,27,000 ಕೋಟಿ ಬಿಟ್ಟು ಈಗ ಇದು ನಿರಂತರವಾಗಿ ನಡೀತದೆ. ನಾನು ಇಷ್ಟೇ ಹೇಳ್ತೀನಿ, ಇದು ನಾವು ಅದಕ್ಕೆ ಬಲವಾದಂಥ ಅಡಿಪಾಯನ ಹಾಕಿದ್ದೀವಿ. ಮತ್ತು ಈಗ ಜಗತ್ತು ಬದಲಾವಣೆ ಆಗ್ತಾ ಇದೆ. ರೀಇಮ್ಯಾಜಿನಿಂಗ್ ಗ್ರೋತ್ ಅಂದರೆ ಪ್ರಗತಿಯ ಮರುಕಲ್ಪನೆ. ಯಾಕಂತ ತಾವು ನೋಡ್ತಾ ಇದ್ದೀರಿ, ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬರ್ತಾ ಇದೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎಲ್ಲದರಲ್ಲೂ ಪಾತ್ರ ವಹಿಸ್ತದೆ. ಒಂದು ಸಣ್ಣ ಚಿಪ್ ಹಿಡ್ಕೊಂಡು, ಒಂದು ಸ್ಮಾರ್ಟ್ ಫೋನ್ ಹಿಡ್ಕೊಂಡು, ಹೆವಿ ಮಷಿನರೀಸ್ ಅಥವಾ ನಿಮ್ಮ ಮೆಡಿಕಲ್ ಎಕ್ವಿಪ್ಮೆಂಟ್ಸು ಅಥವಾ ಮೆಡಿಕಲ್ ಡಯಾಗ್ನೋಸಿಸ್, ಯಾವುದೇ ಕ್ಷೇತ್ರ ತಗೊಂಡು ಎಲ್ಲದರಲ್ಲಿ ಮಾಧ್ಯಮ ಒಳಗೊಂಡು artificial intelligence will play a very big role. ಎಲ್ಲಾನು ಕೂಡ, ಮ್ಯಾನುಫ್ಯಾಕ್ಚರಿಂಗ್ ಕೂಡ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಒಂದು ಭಾಗ ಆಗಿಬಿಡ್ತದೆ. ಹೀಗಾಗಿ ಇದನ್ನು ಸವಾಲನ್ನು ನಾವು ಎದುರಿಸುವಂಥದ್ದು ಆಗ್ಬೇಕೀಗ. ರೋಬೋಟ್ಸ್ ಬರ್ತವೆ, ಮನುಷ್ಯರ ಕೆಲಸಗಳನ್ನ ರೋಬೋಟ್ಸ್ಗಳು ತಗೋತವೆ. ಹೀಗೆಲ್ಲಾನು ಕೂಡ ಭಾಳ ದೊಡ್ಡ ಬದಲಾವಣೆ ತರ್ತಾ ಇದೆ. ಅದೇ ರೀತಿ ನೀವು EV ಮತ್ತು ಗ್ರೀನ್ ಹೈಡ್ರೋಜನ್ ತಗೊಳ್ಳಿ.
ಎಲ್ಲ ಡೀಸೆಲ್ ಕಾರ್ಸು, ನಾನು ಲಂಡನ್ಗೆ ಹೋಗಿದ್ದೆ, ನಮ್ಮ ಅಶೋಕ್ ಲೇಲ್ಯಾಂಡ್ ಕಂಪನಿ ಚೇರ್ಮನ್ ಜೊತೆ ಮಾತಾಡ್ತಿದ್ದೆ. ಅವ್ರು ನಾವು ಈಗ ಎಕ್ಸ್ಪಾನ್ಷನ್ ಮಾಡೋದು ಬಂದ್ ಮಾಡಿಬಿಟ್ಟಿದ್ದೀವಿ ರೀ, ಹೊಸ ಪ್ರಾಡಕ್ಟ್ ಎಲ್ಲಿನೂ ಕೂಡ ಇದ್ದದ್ದನ್ನೇ ಮ್ಯಾನುಫ್ಯಾಕ್ಚರ್ ಮಾಡ್ಕೋತೀವಿ. ಇದು ಎಲ್ಲಿ ಇವತ್ತು ನಮಗೆ ಬಂದಾಗ್ತದೆ ಗೊತ್ತಿಲ್ಲ. ಯಾಕಂದರೆ ಆಲ್ ಟ್ರಕ್ಸ್ ನಾಳೆ ಏನಿದಾವೆ ಅವೆಲ್ಲ ಹೈಡ್ರೋಜನ್ ಮ್ಯಾಗ ಹೋಗ್ಬಿಡ್ತವೆ ಅಥವಾ EV ಮ್ಯಾಗ ಹೋಗ್ಬಿಡ್ತವೆ. ನಮ್ಮದು ಹಳೆ ಡೀಸೆಲ್ ಇಂಜಿನ್ಸು ಮತ್ತು ಪೆಟ್ರೋಲ್ ಇಂಜಿನ್ಗಳು ಕಾರ್ಗಳಿಗೆ ಇವೆಲ್ಲ ಅಪ್ರಸ್ತುತ ಆಗಿಬಿಡ್ತವೆ, ಡಿಸ್ಕಾರ್ಡ್ ಆಗಿಬಿಡ್ತವೆ. ಭಾಳ ಆದರೆ ಹೈಬ್ರಿಡ್ ಕೆಲವೊಂದು ಪೆಟ್ರೋಲಿಂದ ಸ್ಟಾರ್ಟ್ ಆಗೋದು, ಮುಂದೆ EVನಿಂದ ಕನೆಕ್ಟ್ ಆಗೋದು, ಈ ಥರ ಹೈಬ್ರಿಡ್ ಸಿಸ್ಟಮ್ಸ್ ಉಳಿಬೋದು ಹೊರತು ಇವೆಲ್ಲವೂ ಕೂಡ ಹೋಗ್ಬಿಡ್ತವೆ. ಅಂದರೆ ಇಷ್ಟು ಜಗತ್ತಿನಲ್ಲಿ ಬದಲಾವಣೆ ಆಗ್ತಾಯಿದೆ. EVs will replace diesel engines ಮತ್ತು ಪೆಟ್ರೋಲ್ ಇಂಜಿನ್ನು. ಅದೇ ರೀತಿ ಈ ಕೋಲ್ ಏನು ನಿಮ್ಮ ವಿದ್ಯುತ್ ಸ್ಥಾವರಗಳು ನೋಡ್ತೀರಿ, ಉದಾಹರಣೆಗೆ ನಮ್ಮ ಕೂಡ್ಗಿ ಅಂತವು, ಇವೆಲ್ಲವೂ ಸೋಲಾರು, ಆಮೇಲೆ ಗ್ರೀನ್ ಹೈಡ್ರೋಜನ್ನು, ಬೇರೆ ಬೇರೆ ಇದರಿಂದ ಇವತ್ತು ಸಹ ವಿಂಡು ಮತ್ತು ಇದರಿಂದ ಇವತ್ತು ಇವೆಲ್ಲವೂ ಕೂಡ ಇದು ಆಗ್ತದೆ. ಇವು ಕೂಡ ಯಾಕಂದ್ರೆ ಜಗತ್ತು ಮ್ಯಾನುಫ್ಯಾಕ್ಚರಿಂಗ್ ಗ್ರೀನ್ ಇರಬೇಕು, ನೆಟ್ ಜೀರೋ ಅಂತೀವಿ ನಾವು, ಫಾಸಿಲ್ ಫ್ರೀ ಅಂದರೆ ಎಲ್ಲನೂ ಕೋಲ್ ಗೀಲ್ ಎಲ್ಲನೂ ರಿಪ್ಲೇಸ್ ಆಗಬೇಕು. ಮತ್ತು ನಮ್ಮ ಪುರಾತನ ಕಾಲದಲ್ಲಿ ಹೇಗೆ ನಾವು ಈ ನಮ್ಮ ಪ್ಲ್ಯಾನೆಟನ್ನು, ವಿಶ್ವವನ್ನು ನಾವು ಕಾಪಾಡಬೇಕು, ಭೂಮಿಯನ್ನು ಕಾಪಾಡಬೇಕು, ಆ ಇದಕ್ಕೆ ನಾವು ಹೋಗ್ತೀವಿ. ಎಲ್ಲವೂ ಹಸಿರಾಗಿರ್ಬೇಕು, ಮ್ಯಾನುಫ್ಯಾಕ್ಚರಿಂಗ್ ಹಸಿರಾಗಿರಬೇಕು, ಅಂದರೆ ಈ ಪೊಲ್ಯೂಷನ್ಸ್ಗೆ ಕಾರ್ಬನ್ ಫ್ರೀ ಇರಬೇಕು ಅನ್ನೋದನ್ನು ಇವತ್ತು ಜಗತ್ತಾಗ್ತದೆ. ಹೀಗೆ ಅಲ್ಲಿನೂ ಬಹಳಷ್ಟು ಡಿಸ್ಟರ್ಬ್ ಆಗ್ತದೆ. ಅಂದರೆ ಹೊಸ ಬದಲಾವಣೆಯನ್ನು ಕಾಣ್ತೀವಿ ನಾವು, ಹೊಸ ಸವಾಲುಗಳನ್ನ, ಚಾಲೆಂಜಸ್, ನ್ಯೂ ಚಾಲೆಂಜಸ್. ಅದಕ್ಕೆ ನಾವು ಇದನ್ನು ಭಾಳ ಅರ್ಥಪೂರ್ಣವಾಗಿ ಮಾಡಿದ್ದೀವಿ. ನನಗೆ ಸಜ್ಜನ್ ಜಿಂದಾಲ್ ಅವರು ಹೇಳಿದರು, 5 ನಾನು ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟನ್ನು, 4-5 ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟನ್ನು ನಾನು ಅಟೆಂಡ್ ಆಗಿದ್ದೀನಿ, this is the finest ಅಂತಲೂ ಮಾತನ್ನು ಹೇಳಿದರು. ಇಷ್ಟು ಅರ್ಥಪೂರ್ಣ, ಇಷ್ಟು ಸಿಸ್ಟಮ್ಯಾಟಿಕಲಿ, ಇಷ್ಟು ಇದನ್ನೆಲ್ಲವನ್ನು ಒಳಗೊಂಡು ಇದ್ದಿದ್ದು ನಾನು ಇಲ್ಲಿ ನೋಡಿಲ್ಲ. ಜಪಾನ್ ಮತ್ತು ಸೌತ್ ಕೊರಿಯಾದವ್ರನ್ನ ಜನರನ್ನ ಸ್ಟೇಜ್ ಮೇಲೆ ನೋಡಿ ಗಾಬರಿ ಆದರು ಅವ್ರು, ಇಷ್ಟೆಲ್ಲ ಜನ ಆದರು ಜಪಾನ್ಸ್ ಕೊರಿಯನ್ಸ್ ಇವತ್ತು ಇನ್ವೆಸ್ಟ್ಮೆಂಟ್ ಬರ್ತಾ ಇದ್ದಾರೆ ಅಂತೇಳಿ. ನಾನು ಹೇಳಿದೆ 600 ಕಂಪನೀಸ್ ನಮ್ಮಲ್ಲಿ ಕರ್ನಾಟಕ ರಾಜ್ಯದಲ್ಲಿದ್ದಾವೆ, ಜಪಾನೀಸ್ ಕಂಪನೀಸ್ ಅಂತ ಹೇಳಿ ಅವ್ರಿಗೆ. ಅದೇ ರೀತಿ ವೋಲ್ವೋ ಚೇರ್ಮನ್ CM ಇದ್ರು, ಈ ಥರ ನಾನು ಈ ಕಾನ್ಫರೆನ್ಸ್ ಏನಿದೆ ಇವತ್ತಿನ ದಿವಸ ಜಗತ್ತಿನಲ್ಲಿ ಜಗತ್ತಿಗೆ ಮಾಡಬೇಕಾಗಿದ್ದ ಇದನ್ನು ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟಲ್ಲಿ ಇಲ್ಲಿ ನೀವು ಮಾಡಿದ್ದೀರಿ, ಭಾಳ ಪ್ರಸ್ತುತವಾದಂಥ ವಿಚಾರಗಳನ್ನ ಇಟ್ಕೊಂಡಿದ್ದೀರಿ. Reimagining growth, tech driven, green, inclusive, resilient, ಏನು ಮುಂದೆ ಬರುವಂಥ ಒಂದು ರೋಡ್ ಮ್ಯಾಪ್ ಏನಿದೆ ನಿಮ್ಮದು, ನಿಮ್ಮ ವಿಷನ್ ಏನಿದೆ, ಆ ವಿಷನ್ ಭಾಳ ಪರ್ಫೆಕ್ಟಾಗಿ ಸೆಟ್ ಮಾಡಿದ್ದೀರಿ. ಇದರಿಂದ ನೀವು ಜಗತ್ತು ಏನು ಬದಲಾವಣೆ ನಿರೀಕ್ಷಿಸ್ತದೆ, ಅದರಲ್ಲಿ ಕರ್ನಾಟಕ ರಾಜ್ಯ ಅಗ್ರಸ್ಥಾನದಲ್ಲಿ ಉಳಿತದೆ, ಇದನ್ನು ನೀವು ಈ ಹಾದಿಯಲ್ಲಿ ತಾವು ನಡೆದರೆ ಅಂತ ಅನ್ನೋದು ಮಾತನ್ನು ಕೂಡ ಅವರು ಹೇಳಿದರು. ಹೀಗಾಗಿ ಭಾಳ ಅರ್ಥಪೂರ್ಣವಾಗಿ ನಡೆದಿದೆ. ಭಾಳಷ್ಟು ಕಾನ್ಫರೆನ್ಸಸ್ಸು, ಒಂದು 30ಕ್ಕಿಂತ 10 ಅಂದರೆ ಜಾಸ್ತಿ ನಾವು ಕಾನ್ಫರೆನ್ಸಸ್ ಅನ್ನೋದನ್ನು ಮಾಡಿದ್ದೀವಿ.
ಆಮೇಲೆ ಹೊಸ ಇಂಡಸ್ಟ್ರಿಯಲ್ ಪಾಲಿಸಿಯನ್ನು ನಾನು ಅನ್ವೀಲ್ ಮಾಡಿದ್ದೀನಿ. ಹೊಸ ಇಂಡಸ್ಟ್ರಿಯಲ್ ಪಾಲಿಸಿಯಲ್ಲಿ ಪ್ರೊಡಕ್ಷನ್ ಲಿಂಕ್ಸ್ ಇನ್ಸೆಂಟಿವ್ಸು, ಅಂದರೆ ನೀವು ಪ್ರೊಡಕ್ಷನ್ ಮೇಲೆ ನೀವು ಇನ್ಸೆಂಟಿವ್ ಕ್ಲೇಮ್ ಮಾಡ್ಬೋದು, ಅಥವಾ ಕ್ಯಾಪಿಟಲ್ ನಿಮ್ಮದು ಬಂಡವಾಳ ಮೇಲೆ ನೀವು ಇನ್ಸೆಂಟಿವ್ಸ್ ಕೇಳ್ಬೋದು. ಪ್ರಮುಖವಾಗಿ ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅದೆಲ್ಲನೂ ಕೂಡ ಈ ಜಾಬ್ಸನ್ನು ಡಿಸ್ರಪ್ಟ್ ಮಾಡೋದ್ರಿಂದ, ಅಂದರೆ ಈ ಉದ್ಯೋಗವನ್ನು ಕಡಿಮೆ ಮಾಡೋದ್ರಿಂದ, ನಾವು ಉದ್ಯೋಗ ಯಾರು ಕೊಡ್ತಾರೆ, ಎಂಪ್ಲಾಯ್ಮೆಂಟ್ಗೆ ಇನ್ಸೆಂಟಿವ್ಸ್ ಕೊಡ್ತಾ ಇದ್ದೀವಿ. ಎಂಪ್ಲಾಯ್ಮೆಂಟ್ಗೆ ಇನ್ಸೆಂಟಿವ್ಸ್ ಕೊಡ್ತಾ ಇದ್ದೀವಿ ನ್ಯೂ ಇಂಡಸ್ಟ್ರಿಯಲ್ ಪಾಲಿಸಿ. ಮಹಿಳಾ ಎಂಪ್ಲಾಯ್ಮೆಂಟ್ಗೆ ಅಡಿಷ್ನಲ್ ಇನ್ಸೆಂಟಿವ್ ಕೊಡ್ತಾ ಇದ್ದೀವಿ. ಸೊ ಅದು ಅಲ್ಲದೆ ನಾವು ಈಗಾಗಲೇ ನಮ್ಮಲ್ಲಿ ಏನಾಗಿದೆ, ಬಿಯಾಂಡ್ ಬೆಂಗಳೂರು, ಬೆಂಗಳೂರು ಅರ್ಬನ್ಗೆ ಇನ್ಸೆಂಟಿವ್ ಇಲ್ಲ, ರಿಯಾಯಿತಿಗಳಿಲ್ಲ, ಕನ್ಸೆಷನ್ಸ್ ಇಲ್ಲ. ರೂರಲ್ ಬೆಂಗಳೂರಿಗೆ ಅನಿವಾರ್ಯ ಕಾರಣ ಕೆಲವೊಂದು ಎಲೆಕ್ಟ್ರಾನಿಕ್ಸ್ ಮ್ಯಾನುಫ್ಯಾಕ್ಚರಿಂಗು, ಎಲೆಕ್ಟ್ರಾನಿಕ್ಸು ಮತ್ತು ಎಲ್ಲನೂ ಕೂಡ ಸೆಮಿ ಕಂಡಕ್ಟರ್ಸು, ರಿಸರ್ಚು ಎಲ್ಲ ಇರೋದ್ರಿಂದ ಬೆಂಗಳೂರು ರೂರಲ್ಗೆ ಇದು ಇನ್ಸೆಂಟಿವ್ ಇಲ್ಲ. ಇನ್ಸೆಂಟಿವ್ನ ರೀಇಂಟ್ರೊಡ್ಯೂಸ್ ಮಾಡಿದ್ದೀವಿ, ಬೇಕಾಗುತ್ತೆ ಈಗ ಬದಲಾವಣೆ ಹೊಂದೋ ಕಾಲದಲ್ಲಿ ಅಂತ. ಉಳಿದಂಥ ಏರಿಯಾಗಳಿಗೆಲ್ಲನೂ ಕೂಡ ಈಗಾಗಲೇ ಜೋನಲ್ ವೈಸ್ ಬಿಜಾಪುರ, ಗುಲ್ಬರ್ಗ, ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ, ನಂಜನಗೂಡು ಹೀಗೆಲ್ಲನೂ ಕೂಡ ಬೇರೆ ಬೇರೆ ಝೋನ್ಗೆ ಇವತ್ತು ದಿವಸ ಈಗಾಗಲೇ ಇನ್ಸೆಂಟಿವ್ಸ್ ಇದ್ದಾವೆ. ಅದನ್ನು ಹೊರತುಪಡಿಸಿ ನಾನು ಅಡಿಷ್ನಲ್ ಆಗಿ ಒಂದು ಪ್ರಾರಂಭವನ್ನು ಮಾಡಿದ್ವಿ. ಇದು ಮುಂದೆ ದಿನಗಳಲ್ಲಿ ನನಗೆ ಇನ್ನೂ ಅದನ್ನು ಹೆಚ್ಚಿಗೆ ಮಾಡಲಿಕ್ಕೆ ಮುಂದೆ ಸೂಕ್ತ ಸಮಯದಲ್ಲಿ ನಾವು ಮುಖ್ಯಮಂತ್ರಿಗಳಿಗೆ ವಿನಂತಿಯನ್ನು ಮಾಡ್ಕೋತೀವಿ. ಈಗ ಡಾಕ್ಟರ್ ನಂಜುಂಡಪ್ಪ ವರದಿ ಏನಿದೆ, ಡಾಕ್ಟರ್ ನಂಜುಂಡಪ್ಪ ವರದಿ ಪ್ರಕಾರ ಅದು ಒಂದು ಜಿಲ್ಲೆಯಲ್ಲಿ ಒಂದು ತಾಲೂಕ ಅಭಿವೃದ್ಧಿ ಹೊಂದಿರ್ತದೆ, ಅದಾಗಿನೂ ಕೂಡ ಜೋನಲ್ ಇದರಲ್ಲಿ ಅವ್ರಿಗೆ ಇನ್ಸೆಂಟಿವ್ ಸಿಗ್ತದೆ. ಯಾವುದೋ ಒಂದು ತಾಲೂಕ ಹಿಂದುಳಿದಿರ್ತದೆ, ಅದು ಮೋರ್ ಬ್ಯಾಕ್ವರ್ಡ್ ಇರ್ತದೆ, ಮೋಸ್ಟ್ ಬ್ಯಾಕ್ವರ್ಡ್ ಇರ್ತದೆ. ಆ ಮೋರ್ ಬ್ಯಾಕ್ವರ್ಡ್ಗೆ ನಾವು 3% ಅಡಿಷನಲ್ ಇನ್ಸೆಂಟಿವ್ಸ್ ಕೊಡ್ತಾ ಇದ್ದೀವಿ. ಮತ್ತು ಮೋಸ್ಟ್ ಬ್ಯಾಕ್ವರ್ಡ್ ಏನಿದೆಯಲ್ಲ 5% ಇನ್ಸೆಂಟಿವ್ಸ್ ಇಂಟ್ರೊಡ್ಯೂಸ್ ಮಾಡಿದ್ದೀನಿ ನ್ಯೂ ಇಂಡಸ್ಟ್ರಿಯಲ್ ಪಾಲಿಸಿಯಲ್ಲಿ. ಒಂದು ಕಡೆ ಎಂಪ್ಲಾಯ್ಮೆಂಟು, ಇನ್ನೊಂದು ಕಡೆ ಈ ನಂಜುಂಡಪ್ಪ ವರದಿಯವರ ಮೇಲೆ ಇದನ್ನು ಇನ್ಸೆಂಟಿವ್ಸನ್ನು ಪ್ರಾರಂಭ ಮಾಡಿದ್ದೀವಿ. ಮುಂದೆ ಬರುವಂಥ ದಿವಸಗಳಲ್ಲಿ ಇನ್ನೂ ಹೆಚ್ಚಿಗೆ ಮಾಡಲಿಕ್ಕೆ ಭಾಳಷ್ಟು ವಿಚಾರಗಳಿದ್ದಾವೆ, ಅದನ್ನು ಚರ್ಚೆ ಮಾಡಿ ನಿರ್ಧಾರ ಕೈಗೊಳ್ತೀವಿ. ಮತ್ತು ಸಿಂಗಲ್ ವಿಂಡೋ ಸಿಸ್ಟಮ್ ಅಂತ ತಂದಿದ್ದೀವಿ. ಸಿಂಗಲ್ ವಿಂಡೋ ಅಂದರೆ ಈಗ ಯಾರು ಇಂಡಸ್ಟ್ರಿ ಹಾಕ್ತಾರೆ ಅವರಿಗೆ ಟೈಮ್ಲಿ ಎಲ್ಲ ಪರ್ಮಿಷನ್ ಸಿಗಬೇಕು. ಅದು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಇರ್ಬೋದು, ಅಥವಾ ವಾಟರ್ ಇರ್ಬೋದು, ಲ್ಯಾಂಡ್ ಇರ್ಬೋದು, ಎಲೆಕ್ಟ್ರಿಸಿಟಿ ಇರ್ಬೋದು, ಪರವಾನಗಿಗಳಿರ್ಬೋದು, ಏನೇ ಇರ್ಬೋದು. ಅದು ಇಷ್ಟು ದಿವಸ 100 ದಿವಸ ಆಗ್ತಿತ್ತು ಅಂತ ಹೇಳ್ಕೊಳ್ಳಿ ಅಂದಾಜು, ಅದನ್ನು 50 ದಿವಸಕ್ಕೆ ಕಡಿಮೆ ಮಾಡಬೇಕು. ಮತ್ತು ಒಂದೇ ಪೋರ್ಟಲ್ 130 ಇಲಾಖೆಗಳಿಗೆ ಲಿಂಕ್ ಮಾಡಿದ್ದೀವಿ. ಸೊ ಹೀಗಾಗಿ ಈ is of doing business ಅಂತ ಅಂದರೆ ನಾವು ಉದ್ಯಮಗಳು ಪ್ರಾರಂಭ ಮಾಡಲಿಕ್ಕೆ ಸ್ನೇಹಿ ಆಗಿರಬೇಕು ವಾತಾವರಣ ಅಂಥೇಳಿ. ಆ ವಾತಾವರಣ ಸೃಷ್ಟಿ ಮಾಡಲಿಕ್ಕೆ ಮೈಕ್ರೋಸಾಫ್ಟ್ನಿಂದ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಒಳಗೊಂಡು ಸಿಂಪ್ಲಿಸ್ಟ್ ಆಗಿ ಒಂದೇ ಇದರಲ್ಲಿ ಎಲ್ಲ ರೆಗ್ಯುಲೇಷನ್ಸು, ಲಾಸು, ಕಾನೂನುಗಳು ಎಲ್ಲನೂ ಕೂಡ ಪರವಾನಗಿಗಳನ್ನು ತಂದು ಇದು ಮಾಡಿ ಮತ್ತು ಎಲ್ಲ ಡಿಪಾರ್ಟ್ಮೆಂಟ್ಗಳಿಗೆ ಕನೆಕ್ಟ್ ಮಾಡಿ ಇವತ್ತು ಸಹ ಒಂದು ಸಿಂಗಲ್ ವಿಂಡೋ ಅಂತ ತಂದಿದ್ದೀವಿ. ಇವತ್ತು ನಾವು ಭಾಳಷ್ಟು ಸೆಷನ್ಸ್ ಅಲ್ಲಿ ಆಗಿದ್ದಾವೆ. Fireside AI cyber security government ಮೇಲೆ ಇವತ್ತು ಆನ್ ಡಂಕ್ಲಿನ್ ಅಂತೇಳಿ former chief information office US Department of Energy, Simon Long editor Economist ಅವರು ಬಂದಿದ್ದರು. ಮೋಂಟೆಕ್ ಸಿಂಗ್ ಆಲುವಾಲಿಯಾ ಮತ್ತು ಸಲ್ಮಾನ್ ಜೋಜ್ ಅವರು ಬಂದಿದ್ದರು. ಆಮೇಲೆ ಯಂಗ್ ಇನೋವೇಟರ್ಸ್ ಶೇಪಿಂಗ್ ಇಂಡಿಯಾ ಅಂತಂದ್ರೆ ಅದರಲ್ಲಿ ಪಾರ್ಥ್ ಜಿಂದಲು, ಜೈ ಕೋಚಾಕು, ಸುಜಾನ್ ಮುತೂಟು ಹೀಗೆ ಮತ್ತು ನಿಖಿಲ್ ಕಾಮತ್ತು ಅವರೆಲ್ಲ ಕೂಡ ಬಂದಿದ್ದು ಮಾಡಿದರು. ಆಮೇಲೆ ಫ್ಯೂಚರ್ ಆಫ್ ಇನೋವೇಷನ್ ಎಕ್ಸ್ಪೋ ಅಂತ ಒಂದು ಎಕ್ಸ್ಪೋನು ಕೂಡ ಆಯಿತು. ಅಲ್ಲಿ GE health care, Lam research, Toyota, Honeywell, Flying Veg, Bellatrix, Skyward ಹೀಗೆ ಎಲ್ಲನೂ ಕೂಡ ಇದು ಮಾಡಿದರು. ಆಮೇಲೆ SMEಗಳು ಭಾಳ ಮಹತ್ವ, ಈ ಮಧ್ಯಮ ಕೈಗಾರಿಕೆಗಳ ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆ ಭಾಳ ಮಹತ್ವ ವಹಿಸ್ಕೋತವೆ. SMEಗಳಿಗೆ ನಾವು SME connect ಅಂತ ಒಂದು ಕಾರ್ಯಕ್ರಮ ಮಾಡಿದ್ದೀವಿ. ಅದರಲ್ಲಿ 2000 ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ಗೆ ನಾವು ಮ್ಯಾನುಫ್ಯಾಕ್ಚರಿಂಗ್ 4.0 4.0ಗೆ ಅವ್ರಿಗೆ ಟ್ರೈನ್ ಮಾಡಿ ಅವರಿಗೆ ಶಕ್ತಿಯನ್ನು ತುಂಬುವಂಥದ್ದು ಮಾಡ್ತಾಯಿದ್ದೀವಿ. ಅಂದರೆ ಬದಲಾವಣೆ ಹೊಂದಲಿಕ್ಕೆ ಅವರಿಗೆ ಒಂದು ಇದು ಮಾಡಬೇಕು ಅಂತ ಹೇಳಿದ್ದೀವಿ. ಆಮೇಲೆ ಅವಾರ್ಡ್ಸ್ ಕೊಟ್ಟಿದ್ದೀನಿ, ಈಗಾಗಲೇ ಹೇಳಿದ್ದೀನಿ. ಆಮೇಲೆ ನಾವು ವೆಂಚುರೈಸ್ ಅಂತ ಸ್ಟಾರ್ಟಪ್ ಕ್ಯಾಪಿಟಲ್ ಕರ್ನಾಟಕ ಏನು ಆ ಸ್ಟಾರ್ಟಪ್ ಇದರಲ್ಲಿ ನಾವು ಒಂದು ಚಾಲೆಂಜನ್ನು ಮಾಡಿ $3 ಲಕ್ಷ ಏರೋಸ್ಪೇಸ್ ಆ್ಯಂಡ್ ಡಿಫೆನ್ಸ್ನಲ್ಲಿ $1 ಲಕ್ಷ electronic system DM development ಮ್ಯಾನೇಜ್ನಲ್ಲಿ ನಾವು ESDMನಲ್ಲಿ $1 ಲಕ್ಷ, EVಯಲ್ಲಿ $1 ಲಕ್ಷ, $3 ಲಕ್ಷ ಪ್ರೈಸ್ ಮನಿ ಸ್ಟಾರ್ಟಪ್ಗೆ ವೆಂಚುರೈಸ್ ಒಂದು ಚಾಲೆಂಜನ್ನು ಇವತ್ತೊಂದು ದಿವಸ ಮಾಡಿದ್ದೀವಿ. ಅದಕ್ಕೆ ಅವಾರ್ಡ್ಸನ್ನು ಕೂಡ ಕೊಟ್ಟಿದ್ದೀವಿ. SME awards ಕೊಟ್ಟಿದ್ದೀವಿ. ಡಿಸ್ಟ್ರಿಕ್ಟ್ ವೈಸ್ ಇವತ್ತೊಂದು ದಿವಸ ಎಲ್ಲರಿಗೂ ಕೂಡ ಯಾರ್ಯಾರು ಮಾಡಿದ್ರೆ ಅವ್ರಿಗೆ ಅವಾರ್ಡ್ಸನ್ನು ಕೊಟ್ಟಿದ್ದೀವಿ SMEದಲ್ಲಿ. ಆಮೇಲೆ ಶಶಿ ತರೂರ್ ಅವರು ಬಂದಿದ್ದರು. ಅವರು thriving in turbulence how nations can build lasting resilience ಅಂತೇಳಿ ಶಶಿ ತರೂರು ಮತ್ತು ಜಾರ್ಜ್ ಪೆಪೆಂಡ್ರು ಅಂಥೇಳಿ former prime minister of Greece ಅವರು ಬಂದಿದ್ದರು. ಎಸ್ ಲಕ್ಷ್ಮೀ ಪತೂರಿ ಅವರು ಇದನ್ನು ನಿರ್ವಹಣೆಯನ್ನು ಮಾಡಿದರು ಅವತ್ತು. ಹೀಗೆ ಭಾಳಷ್ಟು ಅರ್ಥಪೂರ್ಣವಾಗಿ ಈ ಜಾಗತಿಕ ಬಂಡವಾಳ ಹೂಡಿಕೆದಾರರ ಸಮಾವೇಶನ ಇವತ್ತು ದಿವಸ ನಾವು ಮಾಡಿದ್ದೇವೆ. ಆಮೇಲೆ ಪ್ರಪ್ರಥಮ ಬಾರಿಗೆ ದಾವೋಸ್ನಲ್ಲಿ ಹೇಗೆ ವರ್ಲ್ಡ್ ಎಕನಾಮಿಕ್ ಫೋರಮ್ನಲ್ಲಿ ಆಗ್ತದೆ, ಹಾಗೆ 19 ರಾಷ್ಟ್ರಗಳು ಇವತ್ತು ದಿವಸ ನಮ್ಮ ಕಡೆ ಸಹಭಾಗಿತ್ವವನ್ನು ಹೊಂದಿದ್ದರು. ಮತ್ತು 9 ಕಂಟ್ರಿ ಪವಿಲಿಯನ್ಸನ್ನು ಆ ದೇಶಗಳು ತಮ್ಮ ಪವಿಲಿಯನ್ಸನಲ್ಲಿ ಹಾಕಿದರು.
ಇದು ಸಂಕ್ಷಿಪ್ತವಾಗಿ ಈ ಎಲ್ಲವೂ ನಡೆದಿದ್ದು ಭಾಳ ಯಶಸ್ವಿಯಾಗಿ ಇವತ್ತೊಂದು ದಿವಸ ಅರ್ಥಪೂರ್ಣವಾಗಿ ಯಶಸ್ವಿಯಾಗಿ ನಾವು ಇದನ್ನು ಜಾಗತಿಕ ಬಂಡವಾಳ ಹೂಡಿಕೆದಾರ ಸಮಾವೇಶನ ಆಯೋಜನೆ ಮಾಡಿದ್ದೀವಿ. ಇದಕ್ಕೆಲ್ಲರೂ ಭಾಳಷ್ಟು ರಾಜ್ಯದ ಜನತೆ, ರಾಷ್ಟ್ರದ ಜನತೆ, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಎಲ್ಲರೂ ಕೂಡ ಸಹಯೋಗದಿಂದ ಇವತ್ತೊಂದು ದಿವಸ ಇಂಡಸ್ಟ್ರಿಯಲಿಸ್ಟು, ಆರ್ಗನೈಸೇಷನ್ಸು, ಟ್ರೇಡ್ ಆರ್ಗನೈಸೇಷನ್ಸು ಎಲ್ಲರೂ ಕೂಡ ಇದು ಮಾಡಿ ಯಶಸ್ವಿಯನ್ನಾಗಿದೆ. ಇನ್ನು ನಾನು ವಿಜಯಪುರದ ವಿಚಾರದಲ್ಲಿ ಭಾಳಷ್ಟು ನನ್ನ ಮಾಧ್ಯಮ ಸ್ನೇಹಿತರು ಆಸಕ್ತರಾಗಿದ್ದರೆ. ವಿಜಯಪುರ ಜಿಲ್ಲೆಗೆ ಈಗ ಸುಮಾರು 42,000 ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ಸ್ ಇವತ್ತು ಬರ್ತಾಯಿದೆ. ಅದರಲ್ಲಿ 42,000 ಕೋಟಿ, 42,000 ಕ್ರೋರ್ಸ್. ಅದರಲ್ಲಿ 80% of this investment identify Bijapur location ಕೂಡ ಇವತ್ತೊಂದು ದಿವಸ ಮಾಡಿದ್ದಾರೆ. 34,000 ಕೋಟಿ ರೂಪಾಯಿ ಈಗಾಗಲೇ it's going to be realised. MOUs ಏನು ನಾವು ಸೈನ್ ಮಾಡಿದ್ವಿ, ಒಂದು ಸುಜ್ಲಾನ್ ಎನರ್ಜಿ. ಸುಜ್ಲಾನ್ ಎನರ್ಜಿ ಇದು ವರ್ಲ್ಡ್ ಲೀಡರ್ಸು ಅಲ್ಲಿ ವಿಂಡ್ ಎನರ್ಜಿದಲ್ಲಿ. ಅವರು ಒಟ್ಟು development of 3,000 megawatt of wind power projects, renewable business unit factory ಅಂದರೆ ಇದು ಬ್ಲೇಡ್ಸ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾರೆ, ಪ್ಲಸ್ ಎಲ್ಲ ವಿಂಡ್ ಇದನ್ನು ಇದು ಮಾಡಿಕೊಂಡು ಸುಮಾರು 21,950 ಕೋಟಿ ರೂಪಾಯಿ ಇದು ಮಾಡ್ತಾರೆ. ಮತ್ತು ಪ್ರಮುಖವಾಗಿ ಆ ಬ್ಲೇಡ್ ಫ್ಯಾಕ್ಟ್ರಿಗೆ ಭಾಳ ಒಂದು 500 ಕೋಟಿ 600 ಕೋಟಿ ಆಗ್ಬೋದು ಅಷ್ಟೇ. ಇವರೇನು ವಿಂಡ್ ಮಿಲ್ ಅದು ಮಾಡ್ಕೊಂಡು ಜನ್ರೇಟ್ ಮಾಡ್ತಾರೆ, ಸುಮಾರು 4,200 ಜನರಿಗೆ ಉದ್ಯೋಗ ಕೊಡ್ತಾರೆ. ಕಾಂಪ್ರಿಹೆನ್ಸಿವ್ ಆಗಿ ಇವತ್ತೊಂದು ಸಹ 4,200 crore. Suzlon Energy Limited 21,950 ಕೋಟಿ ರೂಪಾಯಿ, 4,200 ಜನರಿಗೆ ಉದ್ಯೋಗ ಕೊಡ್ತಾರೆ. ಮೆಲ್ಸ್ಟಾರ್ ಏವಿಯೇಷನ್ಸ್ ಟೆಕ್ ಪಾರ್ಕ್ ಲಿಮಿಟೆಡ್, ಇದು ನಮ್ಮ ಯುವಕರಿಗೆ ನಮ್ಮ ಇದರಲ್ಲಿ ಫ್ಲೈಟ್ ಟ್ರೈನಿಂಗ್ ಆರ್ಗನೈಸೇಷನನ್ನು ತುತ್ತು ಮಾಡ್ತಾರೆ. ಇಲ್ಲಿ ಉದ್ಯೋಗ ಸೃಷ್ಟಿಯಾಗುತ್ತೆ. ಅದರಿಂದ ಸುಮಾರು ಎಂಪ್ಲಾಯ್ಮೆಂಟು 100 ಜನಕ್ಕೆ, ಯಾಕೆಂದರೆ 300 ಕೋಟಿ ಅವರು ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದಾರೆ. ಇನ್ನೊಂದು ಕೂಡ ನನ್ನ ಜೊತೆ ಮಾತನಾಡ್ತಾ ಇದ್ದಾರೆ, ಒಂದು ಫ್ಲೈಟ್ ಇದು ಏನು ನಿಮ್ಮ ಏನಂತಾರೆ ಪೈಲಟ್ ಟ್ರೈನಿಂಗ್ ಸ್ಕೂಲ್ಸ್ಗೆ ಕೂಡ ನನ್ನ ಜೊತೆ ಮಾತನಾಡ್ತಾ ಇದ್ದಾರೆ. ನಿನ್ನೆ ಮೊನ್ನೆ ಲಂಡನ್, ಅದು ಕೂಡ ಇವತ್ತೊಂದು ದಿವಸ ಇಲ್ಲಿ ವಿಜಯಪುರ್ಗೆ. ಅಂದರೆ ನಮ್ಮ ಮಕ್ಕಳು ಕೂಡ ಇವತ್ತು ಪೈಲಟ್ಸ್ ಆಗಿ ಇವತ್ತೊಂದು ದಿವಸ ಏವಿಯೇಷನ್ ಸೆಕ್ಟರಲ್ಲಿ, ಯಾಕಂದ್ರೆ ನಮ್ಮದು ಸೆಕ್ಟರ್ನಲ್ಲಿ ಏವಿಯೇಷನ್ ಸೆಕ್ಟರ್ನಲ್ಲಿ ಭಾರತ ದೇಶಕ್ಕೆ 65% ಕಾಂಟ್ರಿಬ್ಯೂಷನ್ ನಮ್ಮದಿದೆ. ಏರೋಸ್ಪೇಸ್ ಆ್ಯಂಡ್ ಡಿಫೆನ್ಸ್ನಲ್ಲಿ 65% ಕಾಂಟ್ರಿಬ್ಯೂಷನ್ ಕರ್ನಾಟಕ ರಾಜ್ಯದಿದೆ ದೇಶಕ್ಕೆ. ಜಗತ್ತಿನಲ್ಲಿ ಮೂರನೇ ಇಕೋ ಸಿಸ್ಟಮ್ ನಾವಿದ್ದೀವಿ, ಥರ್ಡ್ ಲಾರ್ಜೆಸ್ಟ್ ಇಕೋ ಇದು ಇನ್ the world. ಹೀಗಾಗಿ ಅಲ್ಲಿ ಅದನ್ನು ಒಂದು ಕೂಡ ಆಗ್ತದೆ. ಮತ್ತು Renaissance Solar and Electronics Materials Manufacturing Private Limited ಅವರು ಸೋಲಾರ್ ಅನ್ಗಾಟ್ಸ್ ವೇಫರ್ಸನ್ನು ತಯಾರು ಮಾಡ್ತಾರೆ. ಅವರು 5,000 ಕೋಟಿ ರೂಪಾಯಿನ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ. 1,300 ಜನಕ್ಕೆ ಎಂಪ್ಲಾಯ್ಮೆಂಟ್ ಕೊಡ್ತಾ ಇದ್ದಾರೆ. ನಿಮ್ಮ ಕಾಪಿ ಕೊಡ್ತೀನಿ ನಾನು. ಆಮೇಲೆ ವಿಂಗ್ಸ್, ಇದು ಭಾಳ ಇಂಪಾರ್ಟೆಂಟ್. ವಿಂಗ್ಸ್ ಅಂದರೆ ವಿಂಗ್ಸ್ ಅಗ್ರಿಕಲ್ಚರ್ ಪ್ರೈವೇಟ್ ಲಿಮಿಟೆಡ್. ಇದು ನಾನು ಹಿಂದೆ ನಿಮಗೊಮ್ಮೆ ಹೇಳಿದ್ದೆ ವಿಟೇರಾ ಅಂಥೇಳಿ. ಈ ಪಲ್ಸಸ್ ಇದರಲ್ಲಿ ಎಲ್ಲನೂ ಕೂಡ ಭಾಳ global leaders, number 1 in the world. ಅಂದರೆ ನಿಮ್ಮದೆಲ್ಲ ಈ ತೊಗರಿ ಗಿಗರಿ ಏನು ಬೇಳೆ ಕಾಳುಗಳು ಎಲ್ಲದಕ್ಕೂ ಕೂಡ ಭಾಳ ದೊಡ್ಡ ರೈತರಿಗೆ ಆಗುವಂಥದ್ದು ಇದು ಭಾಳ ದೊಡ್ಡ ಇಂಪಾರ್ಟೆಂಟ್ ಇದು. ಅವರು ಅಗ್ರಿಕಲ್ಚರ್ ಪ್ರೊಸೆಸಿಂಗ್ ಪ್ಲ್ಯಾಂಟನ್ನು ಹಾಕ್ತಾರೆ. ನಮ್ಮ ತೊಗರಿ ಗಿಗರಿ ಏನು ಜನ ಇವತ್ತು ನಾವು ಇದು ಮಾಡ್ತಾ ಇದ್ರಲ್ಲ, ಅವ್ರಿಗೆಲ್ಲ ಭಾಳ ಒಂದು ಒಳ್ಳೆ ಟಾಪ್ ಮಾರ್ಕೆಟ್ ಅಂತ ವರ್ಲ್ಡ್ ಮಾರ್ಕೆಟ್ ಅಂತ ಸಿಗ್ತದೆ. ಉಳಿದ ಪಲ್ಸಸ್ ಎಲ್ಲನೂ ಕೂಡ ಸಿಗ್ತದೆ. ವಿಂಗ್ಸ್ ಅಗ್ರಿಕಲ್ಚರ್ ಪ್ರೈವೇಟ್ ಲಿಮಿಟೆಡ್ ವಿಟೇರಾ ಅಂಥೇಳಿ ನಾನು ಹಿಂದೆ ಹೇಳಿದ್ದೆ ನಿಮಗೆ. ಅವರು ಅವ್ರ ಜೊತೆ ಅವ್ರ ಪಾರ್ಟ್ನರ್ಸ್, ಅವ್ರ ಜೊತೆ ವಿಂಗ್ಸ್ನವರು ಪಾರ್ಟ್ನರ್ಶಿಪ್ ಮಾಡಿ ಈಗ ಸುಮಾರು 350 ಕೋಟಿ ರೂಪಾಯಿ ಇವತ್ತು ಸಾವಿರ ಇನ್ವೆಸ್ಟ್ಮೆಂಟ್ ಮಾಡ್ತಾಯಿದ್ದಾರೆ. 450 ಕೋಟಿ ಜನರಿಗೆ ಎಂಪ್ಲಾಯ್ಮೆಂಟ್ ಕೊಡ್ತಿದ್ದಾರೆ. ಇದೆಲ್ಲದಕ್ಕೂ ಹೆಚ್ಚಿಗಾಗಿ ರೈತರಿಗೆ ಇದು ಒಂದು ಕಲ್ಪವೃಕ್ಷ ಆಗಿ ಇವತ್ತು ದಿವಸ ಪರಿವರ್ತನೆ ಆಗ್ತದೆ. ಅಂದರೆ ಏನಾಗಿದೆ, ಲೋಕಲ್ ಮಾರ್ಕೆಟ್ನಾಗ ಇಂಟರ್ನ್ಯಾಷನಲ್ ಮಾರ್ಕೆಟ್ಗೆ ಅವ್ರಿಗೆಲ್ಲ ಏನು ಬೇಕಾಗುತ್ತಲ್ಲ ಎಲ್ಲ ತೊಗರಿ ಗಿಗ್ರಿ ಎಲ್ಲ ಇರ್ತವೆ, ಅದಕ್ಕೆ ಇದು ಮಾಡ್ತದೆ. ನಾನು ಭಾಳ ಪರ್ಟಿಕ್ಯುಲರ್ ಇದೆ ಅದಕ್ಕೆ. ಯಾಕೆ ನಮಗೆ ತೊಗರಿ ಗಿಗ್ರಿ ಭಾಳಷ್ಟು ರೈತರು ಬೆಲೆ ಸಲುವಾಗೆಲ್ಲ ಇದು ಮಾಡ್ತಾಯಿದ್ರು. ಅದಕ್ಕೆ ಆ ವಿಟೇರಾ ಅವ್ರು ಗುಲ್ಬರ್ಗ ಮತ್ತು ಬಿಜಾಪುರ ಎರಡು ಇಟ್ಕೊಂಡಿದ್ರು. ನಾನು ನಥಿಂಗ್ ಡೂಯಿಂಗ್ ಅಂದರೆ ಬಿಜಾಪುರಕ್ಕೆ ಇಲ್ಲೇ ಇರ್ಬೇಕಂತೇಳಿ. ಅಲ್ಲಿದು ಯಾಕೆ ಗುಲ್ಬರ್ಗ ಅದು ಇಲ್ಲೇ ಬರ್ತದೆ. ನಮ್ಮ ರೀಜನ್ ಬಿಜಾಪುರಕ್ಕೆ ಅಷ್ಟೇ ಅಲ್ಲ, ಈ ರೀಜನ್ಗೆ ಏನಿದೆಲ್ಲ ತೊಗರಿ ಗಿಗ್ರಿ ಇದು ಮಾಡೋದಕ್ಕೆ ಅನುಕೂಲ ಇವತ್ತು ಸಹ ಆಗ್ತದೆ. ಆಮೇಲೆ Hexa Climate Solutions Private Limited 1000 megawatt of solar ಮತ್ತು ವಿಂಡ್ ಎನರ್ಜಿ ಮತ್ತು ಬ್ಯಾಟ್ರಿ ಎನರ್ಜಿ ಸ್ಟೋರೇಜ್ ಸಿಸ್ಟಮ್ಸ್ ಮಾಡ್ತಾರೆ. 8,000 ಕೋಟಿ ರೂಪಾಯಿ ಇನ್ವೆಸ್ಟ್ ಮಾಡ್ತಾರೆ. 200 ಜನಕ್ಕೆ ಅವರು ಎಂಪ್ಲಾಯ್ಮೆಂಟ್ ಮಾಡ್ತಾರೆ. ಇದು ಸಂಕ್ಷಿಪ್ತವಾಗಿ ಇದು ಕಾಪಿ ಕೊಡ್ತೀನಿ ನಿಮಗೆ. ಇದು ಪ್ರಾರಂಭ. ನನ್ನ ಅವಧಿಯಲ್ಲಿ ನಾನು ವಿಚಾರ ಮಾಡಿದ್ದೀನಿ ವಿಜಯಪುರ ಜಿಲ್ಲೆಗೆ ಸ್ವಲ್ಪ ಅಲ್ಪ ಒಂದು ಕಾಣಿಕೆ ಏನಾದರೂ ಕೊಡಬೇಕು ನಾನು ಉತ್ತರ ಕರ್ನಾಟಕಕ್ಕೆ, ಬಿಯಾಂಡ್ ಬ್ಯಾಂಗ್ಳೂರಿಗೆ, ಮತ್ತು ಸ್ವಾರ್ಥ ಇದ್ದೇ ಇರ್ತದೆ ಬಿಜಾಪುರ ಜಿಲ್ಲೆಗೆ, ಅದ್ರಾಗ ಎರಡು ಮಾತಿಲ್ಲ. ಬಿಜಾಪುರ ಜಿಲ್ಲೆಗೆ ನನ್ನ ಅವಧಿಯಲ್ಲಿ ಅಟ್ಲೀಸ್ಟ್ 1 ಲಕ್ಷ ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ ಬರಬೇಕು. ಈಗ ಏನು ನಾವು ಸುಮಾರು ಎಂಪ್ಲಾಯ್ಮೆಂಟ್ ಇದೆ, ಆ ಎಂಪ್ಲಾಯ್ಮೆಂಟ್ ಏನಿದೆ ಸುಮಾರು ಕನಿಷ್ಠ ಪಕ್ಷ ಒಂದು 10-15 ಸಾವಿರ ಮಕ್ಕಳಿಗೆ ಇವತ್ತೊಂದು ದಿವಸ ಉದ್ಯೋಗ ಸಿಗಬೇಕು. ಇದು ಮಿನಿಮಮ್ ಟಾರ್ಗೆಟ್ ಇಟ್ಕೊಂಡಿದ್ದೀನಿ ನಾನು. ಮಿನಿಮಮ್ 1 ಲಕ್ಷ ಕೋಟಿ ಒಂದು 15,000 ಜನಕ್ಕೆ ಎಂಪ್ಲಾಯ್ಮೆಂಟ್ ಸಿಗಬೇಕು ಅಂಥೇಳಿ. ನೋಡೋಣ ಅದು ಹೆಂಗೆ ಹೆಂಗೆ ಕಾಲ ಬರ್ತದೆ. ಇನ್ನೂ ಹೆಚ್ಚಿಗೆ ಆದರೆ ಹೆಚ್ಚಿಗೆ ಇನ್ವೆಸ್ಟ್ಮೆಂಟ್ಸ್ ತರಲಿಕ್ಕೆ ಆ ಪ್ರಯತ್ನವನ್ನು ಮಾಡ್ತೀವಿ. Thank you.
Sir, ವಿಜಯಪುರದ ಯುವಕರಿಗೆ ಆದ್ಯತೆ ಏನಿದೆ ಸರ್?
ಇದು ಬಿಜಾಪುರ ಇಂಡಸ್ಟ್ರಿ ಬಿಜಾಪುರ ಹೋಗಿರ್ತಾರೆ, ಅವ್ರು ಬೇರೆ ಯಾವ್ದು ಅಂತಿರ್ತಾರ.
ಇಂಡಸ್ಟ್ರಿಗಳು ಸೆಟ್ ಅಂದರೆ ಅಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಸೆಟಪ್ ಹಾಕು ಎಲ್ಲ ಬಂತು. So what is the target 42,000 ಯಾವಾಗ ಮಟೀರಿಯಲೈಸ್ ಆಗ್ಬೋದು ಅನ್ನೋದು, how many days it
See, I tell you, ಇದ್ರಾಗ ನಾನು ಹೇಳಿದೆಲ್ಲ 42,000ನಾಗ ಆಲ್ರೆಡಿ 38,000 ಕ್ರೋರ್ಸ್ ನಾನು ಹೇಳಿದ್ದೇನೆ ಈಗಾಗಲೇ. 34,000 ಕ್ರೋರ್ಸ್ ಈಗ ಆಲ್ರೆಡಿ ಅದು ಕಮಿಟೆಡ್ ನಮ್ಮದು ಸ್ಟಾರ್ಟ್ ಆಗ್ತವೆ. Every for any this one to come, ಅವ್ರು ಬಂದು ಇಲ್ಲೆಲ್ಲ ಮಾಡಿ ಲ್ಯಾಂಡು ಇದು ಮಾಡಿ ಎಲ್ಲ ಮಾಡಿಕೊಂಡು ಪರ್ಮಿಷನ್ ತೊಗೊಂಡು ಮಾಡ್ಬೇಕಾದ್ರೆ minimum 1 year will go in that, and this is an required period for them.
ಹೊಸ ಕೈಗಾರಿಕೆ,
ಎರಡೆರಡು ವರ್ಷದಲ್ಲಿ ಇವತ್ತೊಂದು ಸೈಲ್ ಮಾಡ್ತಾರೆ. ಮತ್ತು ಅದಕ್ಕೆ ಸಿಂಗಲ್ ವಿಂಡೋ ಮಾಡಿದ್ದೀವಿ ಈಗ. ಮೊದಲಿನಗಿಂತ ಜಾಸ್ತಿ 50, ಮೊದಲು 2 ವರ್ಷ ತೊಗೋತಿದ್ರೆ ಈಗ ಒಂದು ವರ್ಷಕ್ಕೆ ಅದು ಸೀಮಿತ ಆಗ್ತದೆ. ಸೊ ಸಿಂಗಲ್ window clearance ಮಾಡಿ ಹೇಳಿದ್ನಲ್ಲ ನಿಮ್ಮ ಮೊದಲೇ.
Infrastructure,
ಒಂದೊಂದು
ಸೊ ಗ್ರೌಂಡ್ ಮಾಡಲಿಕ್ಕೆ I think maybe 2 years ತೊಗೋಬೋದು. ಯಾಕಂದ್ರೆ ಕಟ್ಟಡ ಎಲ್ಲ ಕಟ್ಟಬೇಕು, ಎಲ್ಲ ಮಾಡ್ಬೇಕಂದ್ರೆ 2 ಇಯರ್ಸ್ ಹತ್ರ ಮಿನಿಮಮ್ ಬೇಕು. ನಮ್ಮ ಮನೆ ಕಟ್ಬೇಕಂದ್ರೆ 2 ವರ್ಷ ಬೇಕಾಗುತ್ತೆ ನಮಗೆ.
Within next 3 years, we'll have some basic good setups.
Yes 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 yes.
availability of infrastructure, sir.
ಎಲ್ಲಿ ಅವಕ್ಕೆ ಎಲ್ಲಿ ಸರ್ ಪ್ಲೇಸ್ ಎಲ್ಲಿ?
ಒಬ್ಬೊಬ್ಬರು ಹಾಂ,
Infrastructure कैसा क्या sir? Infrastructure, availability of infrastructure
lands है ना हमारे पास, लैंड है, पानी है, इलेक्ट्रिसिटी है, उनको क्या चाहिए? लैंड चाहिए, Electricity चाहिए, पानी चाहिए।
sufficient है ना sir?
The airport is also coming.
Airport is also coming.
ಯಾವ ಪ್ಲೇಸಲ್ಲಿ ಸರ್ ಅದು?
ಆಮೇಲೆ C we are ನಾವು ಫೋರ್ಸ್ ಮಾಡಿ ಬಿಜಾಪುರ ಜಿಲ್ಲೆಯಲ್ಲಿ ಅವ್ರಿಗೆ ಬೇಕಾದ ಈಗ ಫಾರ್ ಎಕ್ಸಾಂಪಲ್ ಸುಜಲಾನ್, ನಾನು ಅವ್ರಿಗೆ ಇದ್ರ ಲ್ಯಾಂಡ್ KDB land ತೋರಿಸಿದೆ.
ಯಾವ place?
ಅವರು ಅದಕ್ಕೆ ಅದು largest blade in the world ಅಂತದು, one of the largest blade in the world.
Mulwad sir.
ಅಲ್ಲಿ ಮುಳವಾಡ ತೊಗೊಳ್ಳಿಲ್ಲ ಅವ್ರು, ತಾವೇ ಸ್ವಂತ ತೊಗೊಂಡ್ರು. ನಾನು ಮೊನ್ನೆ ಇಲ್ಲ ಸರ್, ನಾವು we bought our land ಅಂತ ಸ್ವಂತ ಲ್ಯಾಂಡ್ ತೊಗೊಂಡ್ರು. ಮುಳವಾಡು ಇಲ್ಲಿ ಎಲ್ಲಿ ಎಲ್ಲಿ ಬೇಕಾದಲ್ಲಿ ನಾವು ಕೊಡ್ತೀವಿ ಅವ್ರಿಗೆ. Land is not an issue. Vijayapura ಜಿಲ್ಲೆಯಲ್ಲಿ ಆಗಬೇಕಷ್ಟೇ.
ಹೊಸ ಕೈಗಾರಿಕೆ ನೀತಿ ಯಾವತ್ತಿಂದ ಸ್ಟಾರ್ಟ್?
ಸ್ಟಾರ್ಟ್ ಆಗಿದೆ ಈಗ ಆಲ್ರೆಡಿ.
ಈಗ ಸಿಂಗಲ್ ವಿಂಡೋ
ಮತ್ತು ಇನ್ನೂ ಅನ್ವೀಲ್ ಮಾಡಿದ್ರು ಮೊನ್ನೆ ಮುಖ್ಯಮಂತ್ರಿಗಳು ಅನ್ವೀಲ್ ಮಾಡಿದ್ರು ಅದನ್ನು.
ಸಿಂಗಲ್ ವಿಂಡೋ ಅದು.
Sir, education.
ಅದನ್ನು ಸ್ಟಾರ್ಟ್ ಆಗಿದೆ. ಸಿಂಗಲ್ ವಿಂಡೋ ಈಗ ಇನ್ನೂ ಸ್ವಲ್ಪ ಟ್ರೈನಿಂಗ್ ಇದ್ದಾವೆ. ಅಂದರೆ ಎಲ್ಲರಿಗೂ ಕೂಡ ನಾವು ಒಂದು ಸ್ವಲ್ಪ ಈ ಟ್ರಿಂಕ್ಸ್ ಏನೇನಿದೆ ಅಂತಂದ್ರೆ ಕನೆಕ್ಟ್ ಮಾಡಿದ್ದೀವಿ. ನಮ್ಮ SLAಗಳು ಹಿಡ್ಕೊಂಡು ಎಲ್ಲರಿಗೂ ಇನ್ಕ್ಲೂಡಿಂಗ್ ಎಲ್ಲ ಆಫೀಸರ್ಸು ಮಿನಿಸ್ಟರ್ಸ್ಗೆ ಒಂದು ಕ್ಯಾಬಿನೆಟ್ಗೆ ಹೋಗ್ತಾ ಇದ್ದೀವಿ. ಮಿನಿಸ್ಟ್ರಿಗೂ ಸೆನ್ಸಿಟೈಸ್ ಮಾಡ್ತಾಯಿದ್ದೀವಿ. ಅಂದರೆ ಬೇರೆ ರಾಜ್ಯಗಳಲ್ಲಿ ಹೆಂಗೆ ಎಷ್ಟು ದಿವಸದಲ್ಲಿ ಪರ್ಮಿಷನ್ ಸಿಗುತ್ತೆ, ಪರ್ಮಿಷನ್ ಡಿಲೇ ಆದರೆ ಅವರು ಬೇರೆ ವ್ಯತಿರಿಕ್ತ ನಿರ್ಣಯ ತಗೋತಾರೆ. ಪರಿಸರ ಸ್ನೇಹಿ, ನಾವು ಉದ್ಯಮ ಸ್ನೇಹಿ ಇರಲಿದ್ದರೆ ಬೇರೆ ರಾಜ್ಯ ಕಡೆ ನೋಡ್ತಾರೆ. ಕಾಂಪಿಟೇಟಿವ್ಸ್ನೆಸ್ ನಾವು ಇರಬೇಕು ಅಂತ ತಿಳ್ಕೊಂಡು ಮಿನಿಸ್ಟರ್ಸು, ಆಫೀಸರ್ಸು, ಕಟ್ಟ ಕಡೆ ಮನುಷ್ಯನಿಗೂ ನಾವೆಲ್ಲ ಸೆನ್ಸಿಟೈಸ್ ಮಾಡ್ತೀವಿ. ಅವ್ರಿಗೆಲ್ಲನೂ ಕೂಡ ಅರಿವು ಮಾಡಿ ಮೂಡಿಸ್ತೀವಿ. ಡಿಲೇ ಮಾಡಿದರೆ ಏನು ಪರಿಣಾಮ ಆಗ್ತದೆ ಅಂತೇಳಿ ಅವ್ರಿಗೆ ಎಚ್ಚರಿಕೆ ಇರಬೇಕು. ಆಮೇಲೆ ಎಲ್ಲನೂ ಕೂಡ ಟ್ರ್ಯಾಕಿಂಗ್ ಇರ್ತದೆ ನಮ್ಮಲ್ಲಿ. ನಿಮ್ಮ ಹತ್ರ ಎಷ್ಟು ದಿವಸ ಬಂತು, ಎಷ್ಟು ದಿವಸ ಇಟ್ಕೊಂಡಿದ್ದೀರಿ, ಏನು ಮಾಡಿದ್ದೀರಿ ಅಂಥೇಳಿ ಎಲ್ಲನೂ ಕೂಡ ಟ್ರ್ಯಾಕಿಂಗ್ ಸಿಸ್ಟಮ್ ಇರ್ತದೆ. ಒಬ್ಬರು ಅದಕ್ಕೊಬ್ಬರು ಡೆಡಿಕೇಟೆಡ್ ಒಬ್ಬರು ಪ್ರತಿಯೊಂದು ಪ್ರಾಜೆಕ್ಟ್ಗೆ ಒಬ್ಬರು ಆಫೀಸರ್ ಇರ್ತಾರೆ ಇನ್ಚಾರ್ಜ್.
ಸಾಹೇಬ್ರ, ಎಜುಕೇಶನ್ ಬಗ್ಗೆನೇ ಚರ್ಚೆ ಆಯ್ತಲ್ಲ. ಎಜುಕೇಶನ್ ಯೂನಿವರ್ಸಿಟೀಸ್ ತೋಡೆ ಜೋಡಿ ಅಲ್ಲೇ ನಿಮ್ದು.
ಹಾಂ, ನಮ್ದು ಇದೂ ಅದು ನಡೀತಾ ಇದೆ. ಅದು ಅನೇಕ ನಿಮ್ಮ ಇದ್ರದ್ದು ನಮ್ಮ ಕ್ವಿನ್ ಸಿಟಿ ಬಗ್ಗೆ ಅದನ್ನು ಕೂಡ ರೌಂಡ್ ಟೇಬಲ್ ಆಯಿತು. ಅಲ್ಲಿನೂ ಕೂಡ ಇದು ಪ್ರಾರಂಭ ಆಗಿದೆ ಮಾತುಕತೆಗಳು. ಯೂನಿವರ್ಸಿಟಿಗಳು ಬರ್ತಾ ಇದ್ದಾವೆ. ಆಮೇಲೆ ಇಲ್ಲಿ ಇಷ್ಟೇ ನಮ್ಮ ಇಂಡಿಯನ್ ಯೂನಿವರ್ಸಿಟೀಸು ಇದ್ದಾವೆ, ಇಂಡಿಯನ್ ಕಾಲೇಜಸ್ಸು ಇದ್ದಾವೆ, ಫಾರಿನ್ ಯೂನಿವರ್ಸಿಟೀಸು, ಫಾರಿನ್ ಕಾಲೇಜು. ಮತ್ತು ಪ್ರಮುಖವಾಗಿ ಅವರಲ್ಲಿ ಏನಾಗ್ತದೆ ಅಂದರೆ, ಫಾರಿನ್ ಯೂನಿವರ್ಸಿಟೀಸ್ ಬಹುತೇಕ ಕೊಲಾಬ್ರೇಷನ್ ಮೋಡ್ನಾಗ ಬರ್ತಾರೆ. ತಾವು ಬಂದು ಇನ್ವೆಸ್ಟ್ ಮಾಡಲ್ಲ ಅವ್ರು ಇನ್ಫ್ರಾಸ್ಟ್ರಕ್ಚರ್ಗೆ. ಅವರು ಇಲ್ಲಿ ಲೋಕಲ್ ಯಾರೋ ಅವತ್ತು ರಾಮಯ್ಯ ಇರ್ಬೋದು, RV ಇರ್ಬೋದು, BMS ಇರ್ಬೋದು, ಇಂಥವ್ರ ಜೊತೆ BLD ಇರ್ಬೋದು, ಮತ್ತೊಬ್ಬರ ಜೊತೆ ಇರ್ಬೋದು, ಎಲ್ಲರಿಗೂ ಅವರು ಕೈಯಲ್ಲಿ ಇರ್ಬೋದು, ಹೀಗೆ ಕೊಲಾಬ್ರೇಷನ್ಸ್ ಮಾಡ್ಕೋತಾರೆ. ಸೆಕ್ಷನ್ ಅವರು ಸೆಕ್ಟರ್ ವೈಸ್ ಮಾಡ್ಕೋತಾರೆ. ಮೊನ್ನೆ ನಾವು ಲಾಸ್ಟ್ ಟೈಮ್ ಇದಕ್ಕೆ ಹೋದಾಗ ಅವ್ರು ಪಬ್ಲಿಕ್ ಪಾಲಿಸಿ ಮೇಲೆ ನಾವು we want to start an university ಅಂತ. ಪಬ್ಲಿಕ್ ಪಾಲಿಸಿ ಅಂದರೆ ಅವ್ರು ಎಲ್ಲನೂ ಈಗ ಒಂದು ಮೆಡಿಕಲ್ ಕಾಲೇಜ್, ಎಲ್ಲ ಮೆಡಿಕಲ್ ಕಾಲೇಜ್ ಎಲ್ಲ ನಾವು only one will do it neurology ಅಂತಾರೆ, will tie up with neurology ಅಂತಾರೆ. ಮತ್ತೊಂದು ಹಿಂಗಿರ್ತಾರೆ, ರಿಸರ್ಚ್ನಲ್ಲಿ ಭಾಳ ಮಹತ್ವ ಕೊಡ್ತಾರೆ.
KLAದವ್ರು ಇನ್ವೆಸ್ಟ್ಮೆಂಟ್ KLAದವ್ರು.
ಅವರು ಕೂಡ ಪಡೆದಾರೆ ಭಾಳ. KLE ಮತ್ತು ನಿಮ್ಮ BMS, RV, ಆಮೇಲೆ PS ಭಾಳಷ್ಟು ಜನ ಮಾಡಿದ್ದಾರೆ.
ಸರ್, ದ್ರಾಕ್ಷಿ ಮತ್ತು ಲಿಂಬೆ ಅತಿ ಹೆಚ್ಚು ಬೆಳೆಯೋದ್ರಲ್ಲಿ ಬಿಜಾಪುರ ನಂಬರ್ 1 ಇದೆ ಕರ್ನಾಟಕ ರಾಜ್ಯದಲ್ಲಿ. ಅವ್ರಿಗೂ ಮತ್ತು.